ಠಾಣೆ ಕೇರಾಫ್ ಶ್ರೀರಾಂಪುರ ಚಿತ್ರದ ಪೋಸ್ಟರ್ ಬಿಡುಗಡೆಗೊಳಿಸಿದ ಶಾಸಕ ಆರ್.ವಿ. ದೇಶಪಾಂಡೆ ಶುಭ ಹಾರೈಸಿ ಚಿತ್ರ ಶತದಿನೋತ್ಸವ ಆಚರಿಸಲಿ. ದಾಂಡೇಲಿಯ ಪ್ರತಿಭೆ ಪ್ರವೀಣ್ ಜಾನ್ ಅಭಿನಯದ ಠಾಣೆ ಕೇರಾಫ್ ಶ್ರೀರಾಂಪುರ ಚಿತ್ರದ ಪೋಸ್ಟರ್ ಬಿಡುಗಡೆ. ದಾಂಡೇಲಿ ನಗರದಲ್ಲಿ ವಿಭಿನ್ನ ಕಥಾಹಂದರ ಹೊಂದಿರುವ ಹಾಗೂ ಸಾಮಾಜಿಕ ಸಂದೇಶವನ್ನು ಸಾರುವ ಠಾಣೆ ಕೇರಾಫ್ ಶ್ರೀರಾಂಪುರ ಚಲನಚಿತ್ರದ ಪೋಸ್ಟರ್ ಅನ್ನು ಶಾಸಕ ಆರ್.ವಿ. ದೇಶಪಾಂಡೆ ಭಾನುವಾರ ಬಿಡುಗಡೆಗೊಳಿಸಿ ಶುಭ ಹಾರೈಸಿದರು. ಆನಂತರ ಮಾತನಾಡಿದ ಅವರು, ನಾನು ಸಿನಿಮಾ ನೋಡುವುದನ್ನು ಬಿಟ್ಟಿದ್ದೇನೆ, ಆದರೆ ಸದಭಿರುಚಿ ಚಿತ್ರಗಳನ್ನು ನಿರ್ಮಾಣ ಮಾಡಿ ಕನ್ನಡ ಚಿತ್ರರಂಗಕ್ಕೆ ಕೊಡುಗೆ ನೀಡುತ್ತಿರುವ ಕಲಾವಿದರಿಗೆ, ನಿರ್ದೇಶಕರಿಗೆ ಹಾಗೂ ನಟರಿಗೆ ನನ್ನ ಬೆಂಬಲವಿದೆ ಎಂದರು. ದಾಂಡೇಲಿಯ ಹುಡುಗ ಈ ಚಿತ್ರದಲ್ಲಿ ಅಭಿನಯಿಸಿದ್ದು ತುಂಬಾ ಸಂತಸ ತಂದಿದೆ. ಅವನಿಗೆ ಮುಂದೆ ವಿಪುಲವಾದ ಅವಕಾಶಗಳು ಬರಲಿ ಎಂದು, ಆ ತುಳಜಾಭವಾನಿ ಆಶೀರ್ವಾದದಿಂದ ಉನ್ನತ ಮಟ್ಟಕ್ಕೆ ಬೆಳೆಯಲಿ ಎಂದು ಶುಭ ಹಾರೈಸುತ್ತೇನೆ ಎಂದರು. ದಾಂಡೇಲಿಯ ಕಲಾ ನಿರ್ದೇಶಕ ಪ್ರವೀಣ್ ಜಾನ್ ಈ ಚಿತ್ರದಲ್ಲಿ ಪ್ರಮುಖ ಪಾತ್ರದಲ್ಲಿ ಅಭಿನಯಿಸಿದ್ದು, ಭಗತ್ ರಾಜ್ ಚಿತ್ರದ ನಿರ್ದೇಶಕರಾಗಿದ್ದು, ಪ್ರವೀಣ್ ಚಿತ್ರದ ನಾಯಕನಾಗಿ ಹಾಗೂ ಮಾನಸ್ ಹೊಳ್ಳ ಅವರ ಸಂಗೀತ ನಿರ್ದೇಶನವಿದ್ದು, ಗಾಯತ್ರಿ ಎಂ ಚಿತ್ರ ನಿರ್ಮಾಣದ ಹೊಣೆ ಹೊತ್ತಿದ್ದಾರೆ. ಪೋಸ್ಟರ್ ಬಿಡುಗಡೆಯ ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಗೌರವ ಕೋಶ ಅಧ್ಯಕ್ಷ ಮುರ್ತುಜಾ ಆನೆ ಹೊಸೂರ್, ಸರ್ಫರಾಜ್ ಶೇಖ್, ಪತ್ರಕರ್ತ ಪ್ರವೀಣ್ ಕುಮಾರ್ ಸುಲಾಕೆ ಇದ್ದರು. ಚಿತ್ರವು ಮೇ 30ರಂದು ತೆರೆ ಕಾಣಲಿದ್ದು, ನಿಮ್ಮೆಲ್ಲರ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ ಎಂದು ಚಿತ್ರದ ಪ್ರಮುಖ ಪಾತ್ರ ವಹಿಸಿರುವ ದಾಂಡೇಲಿಯ ಪ್ರವೀಣ್ ಜಾನ್ ಮಾಧ್ಯಮದ ಮೂಲಕ ವಿನಂತಿಸಿಕೊಂಡಿದ್ದಾರೆ.
ರವೀಂದ್ರ ದಾಂಡೇಲಿಯವರು ಮುಖ್ಯ ಪಾತ್ರ ನಿರ್ವಹಿಸಿದ್ದಾರೆ. ಅವರನ್ನು ಅಭಿನಂದಿಸ್ತೇನೆ. ಮೇ 31ನೇ ತಾರೀಕಿಗೆ ಇದರ ಬಿಡುಗಡೆ ಇದೆ. ಈ ಬಿಡುಗಡೆ ಯಶಸ್ವಿ ಆಗಲಿ. ಈ ಚಿತ್ರ ಜನರ ಪ್ರೀತಿಯ ಚಿತ್ರ ಆಗಲಿ. ಇದಕ್ಕೆ ಜನರಿಂದ ಹೆಚ್ಚಿನ ಬೆಂಬಲ ಸಿಗಲಿ. ಅದರಿಂದ ಚಿತ್ರದಲ್ಲಿ ಕೆಲಸ ಮಾಡುವವರು ಸಹ ಒಂದು
ಇದು Kali Digital ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.